ಅಭಿ, ಏನು ಯೋಚನೆ ಮಾಡ್ತಾ ಇದೆಯಾ ಪುಟ್ಟ? ಏನಾದರೂ ಪ್ರಾಬ್ಲಮ್ ಆಯ್ತಾ?
ಪ್ರಾಬ್ಲಮ್ ಅಲ್ಲ ಅತ್ತೆ, ಯಾಕೋ ಶ್ರಾವಣಿ ವಿಚಾರದಲ್ಲಿ ಒಂದು ಸ್ವಲ್ಪ ವಿಚಿತ್ರ ಅನಿಸ್ತಾ ಇದೆ ನನಗೆ.
ಅಭಿ, ನಮ್ಮ ಶ್ರಾವಣಿ ತುಂಬ ಸ್ಟ್ರಾಂಗ್ ಹುಡುಗಿ. ಅವಳು ಯಾವುದಕ್ಕೂ ಹೆದರಲ್ಲ. ಈ ಬ್ಯೂಟಿ ವಿತ್ ಬ್ರೈನ್ಸ್ ಅಂತಾರಲ್ಲ, ಅದು ಅವಳಿಗೆ ಹೇಳಿ ಮಾಡಿಸಿದ್ದು. ನೀನು ಯೋಚನೆ ಮಾಡಬೇಡ. ಬರೀ ಆಫೀಸ್ ವಿಚಾರವಾಗಿ ಅವಳ ಹತ್ರ ಮಾತಾಡದೆ ಸ್ವಲ್ಪ ಅವಳ ಜೊತೆ ಪರ್ಸ್ನಲಾಗಿ ಟೈಮ್ ಕೂಡ ಸ್ಪೆಂಡ್ ಮಾಡು.
ಸರಿ ಅತ್ತೆ.
ಬ್ಯೂಟಿ ವಿತ್ ಬ್ರೈನ್ಸ್ ಅವಳು. ಇನ್ನು ಸ್ವಲ್ಪ ದಿನದಲ್ಲಿ ಅವಳಿಗೆ ರಿಯಾಲಿಟಿ ಏನು ಅಂತ ಅರ್ಥ ಆಗುತ್ತೆ. ಆಗ ಅವಳ ಬ್ರೈನ್ ಕೂಡ ಸರಿಯಾಗಿ ವರ್ಕ್ ಆಗಲ್ಲ.
Shravani.